ವಿಶ್ವವಿಖ್ಯಾತ ವಿಧಾನಸೌಧದ ನಿರ್ಮಾತೃ ಕೆಂಗಲ್ ಹನುಮಂತಯ್ಯನವರ ಸಮಾಧಿಯ ಬಗ್ಗೆ ಯಾರಿಗೂ ಎಳ್ಳಷ್ಟು ಚಿಂತನೆಯಿಲ್ಲ. ಸಮಾಧಿಯ ಸುತ್ತಮುತ್ತ ಗಿಡಗಂಟೆಗಳಿಂದ ತುಂಬಿ ಸಮಾಧಿಯು ದುಸ್ಥಿತಿಗೆ ತಲುಪಿದೆ. ಅವರ ದೂರದೃಷ್ಟಿಯಿಂದ ಆ ದಿನಗಳಲ್ಲಿ ವಿಧಾನಸೌಧವನ್ನು ನಿರ್ಮಿಸಿದರು. ಇಂದು ಇಂತಹ ಮಹನೀಯರ ಸಮಾಧಿಯನ್ನು ಸ್ಮಾರಕ ಮಾಡಬೇಕೆಂಬ ಹಲವಾರು ವರ್ಷಗಳಿಂದ ಚಿಂತಕರು, ಅಭಿಮಾನಿಗಳು, ಈ ಭಾಗದ ಜನರು ಒತ್ತಾಯ ಮಾಡುತ್ತಿದ್ದರೂ ಅವರ ಸಮಾಧಿಯನ್ನು ಸ್ಮಾರಕ ಮಾಡುವುದರಲ್ಲಿ ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಇದು ವಿಷಾದನೀಯ ಎಂದು ಜಯ ಕರ್ನಾಟಕ ಸಂಘಟನೆ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ತೀವ್ರ ಕಳವಳ ವ್ಯಕ್ತಪಡಿಸಿದೆ.
ವಿಧಾನಸೌಧವನ್ನ ಕಟ್ಟಿದಂತ ಕೆಂಗಲ್ ಹನುಮಂತಯ್ಯನವರ ಸಮಾಧಿಯ ಹತ್ರ ನಾವಿದ್ದೇವೆ. ಕೆಂಗಲ್ ಹನುಮಂತಯ್ಯನವರು ದೂರದೃಷ್ಟಿಯನ್ನ ಇಟ್ಕೊಂಡು ಆವತ್ತು ವಿಧಾನಸೌಧವನ್ನ ಕಟ್ಟಿದ್ರು. ಇವತ್ತು ಅಂತ ಮಹನೀಯರ ಸಮಾಧಿಯನ್ನ ಸಮಾಧಿನೇ ಸ್ಮಾರಕ ಮಾಡಬೇಕು ಅಂತ ಹಲವಾರು ವರ್ಷಗಳಿಂದ ಹಲವಾರು ಚಿಂತಕರು, ಅವರ ಅಭಿಮಾನಿಗಳು, ಈ ಭಾಗದ ಎಲ್ಲ ಸಾರ್ವಜನಿಕರು ಒತ್ತಾಯಿಸಿದ್ರು ಕೂಡ ಇನ್ನೂ ಕೂಡ ಅವರ ಸಮಾಧಿಯನ್ನ ಸ್ಮಾರಕ ಮಾಡದೇ ಇರತಕ್ಕಂಥ ಜಿಲ್ಲಾಡಳಿತ ಮತ್ತೆ ಕರ್ನಾಟಕ ರಾಜ್ಯ ಸರ್ಕಾರದ ಧೋರಣೆಯನ್ನ ಖಂಡಿಸಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೇವೆ. ಕೂಡಲೇ ಜಿಲ್ಲಾಡಳಿತ ನಿದ್ದೆಯಲ್ಲಿ ಏನ್ ಮಲಗಿದೆ, ಜಿಲ್ಲಾಡಳಿತ ನಿದ್ದೆಯಿಂದ ಎದ್ದೇಳಬೇಕು. ಈ ಜಿಲ್ಲಾಧಿಕಾರಿಗಳು ಬರೀ ಎ ಸಿ ರೂಮಲ್ಲಿ ಕೂತ್ರೆ ಸಾಲದು. ಈ ಅಪ್ರತಿಮ ನಾಯಕರನ್ನ ಕೆಂಗಲ್ ಹನುಮಂತಯ್ಯನವರ ಸ್ಮಾರಕವನ್ನ ಮಾಡ್ಲಿಕ್ಕೆ ಯಾಕೆ ಮುಂದಾಗ್ಲಿಲ್ಲ? ಎರಡು ಎರಡೂವರೆ ವರ್ಷ ಆಗಿದೆ ಈ ಜಿಲ್ಲಾಧಿಕಾರಿಗಳು ಬಂದು. ಇಂದಿನ ಜಿಲ್ಲಾಧಿಕಾರಿಗಳು ಮಾಡ್ಲಿಲ್ಲ. ಹೋಗ್ಲಿ, ಈ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಅವ್ರ ಸಮಾಧಿ ಇದೆ, ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಇದೆ ಅಂತಕ್ಕಂಥ ಮಾಹಿತಿ ಏನಾದ್ರು ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ. ದಿನನಿತ್ಯನೂ ಕೂಡ ರೈತರ ಭೂಮಿಯನ್ನ ಕಬಳಿಸ್ಕೊಳ್ಳುವಂತ ಹುನ್ನಾರವನ್ನ ಮಾಡ್ಲಿಕ್ಕೆ ಜಿಲ್ಲಾಧಿಕಾರಿ ರಾಜಕಾರಣಿಗಳ ಜೊತೆ ಸೇರ್ಕೊಂಡು ಮಾಡ್ತಾ ಇದ್ದಾರೆ ಹೊರತು ಇಂಥ ಮಹನೀಯರನ್ನ ನೆನೆಸ್ಕೊಂಡು ಅವರ ಸ್ಮಾರಕವನ್ನ ಮಾಡಿ ಇಲ್ಲಿ ಪ್ರವಾಸಿ ತಾಣ ಅಭಿವೃದ್ಧಿಯನ್ನ ಮಾಡಬೇಕು ಅಂತ ಒಂದು ಕನಿಷ್ಠ ಸೌಜನ್ಯನು ಕೂಡ ಈ ಜಿಲ್ಲಾಧಿಕಾರಿ ಜಿಲ್ಲಾಡಳಿತಕ್ಕೆ ಇರದೇ ಇರ್ತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ. ಮತ್ತೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೀನಿ. ಕೆಂಗಲ್ ಹನುಮಂತಯ್ಯನವರು ಬದುಕಿದ್ದಾಗೂ ಕೂಡ ಅವಮಾನ, ಸತ್ತ ಮೇಲೂ ಕೂಡ ಅವ್ರಿಗೆ ಅವಮಾನ. ಅವರು ಕಟ್ಸಿದ್ದಂತ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ಕಟ್ಟಿದ ಕಟ್ಟಿಸಿದಂತ ಮೇಲ್ಗಡೆ ಅಲ್ಲಿ ಗುಡ್ಡೆ ಮೇಲೆ ಇರ್ತಕ್ಕಂಥ ಗೆಸ್ಟ್ ಹೌಸ್ ಅನ್ನ, ಐಸಾರಾಮಿ ಗೆಸ್ಟ್ ಹೌಸ್ ಅನ್ನ ಅವರು ಈ ಕಡೆ ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ತಂಗ್ಲಿಕ್ಕೆ ಅವರೆಲ್ಲರೂ ಕೂಡ ಅಂತ ಹೇಳಿ ಮಾಡಿದ್ದಂತ ಆ ಗೆಸ್ಟ್ ಹೌಸ್ ಕೂಡ ಮೆಳೆಯೆಲ್ಲ ಬೆಳ್ಕೊಂಡು, ದಯವಿಟ್ಟು ತಾವು ಮಾಧ್ಯಮದವ್ರು ಹೋಗಿ ನೋಡಿ, ಎಲ್ಲ ಮೆಳೆ ಬೆಳ್ಕೊಂಡು ಕಾಡ್ ತರ ಆಗಿದೆ. ಅದೇನೇ ಸಮಸ್ಯೆ ಇರ್ಬೋದು, ಅವರ ಕುಟುಂಬದವರ ಆಸ್ತಿಯ ಸಮಸ್ಯೆ ಅಂತ ಕೆಲವರು ಹೇಳ್ತಾರೆ, ಏನೇ ಇರ್ಬೋದು, ಸರ್ಕಾರಕ್ಕೆ ಅದನ್ನ ಬಗೆಹರಿಸೋದು ದೊಡ್ಡ ವಿಚಾರವಲ್ಲ. ಇಂಥ ಮಾನ್ಯರು ನೋಡಿ, ಆವತ್ತು ಕೆಂಗಲ್ ಹನುಮಂತಯ್ಯನವರು ದೂರದೃಷ್ಟಿ ಇಟ್ಕೊಂಡು ಆ ವಿಧಾನಸೌಧವನ್ನು ಕಟ್ಟಿದಾಗ ಸುಮಾರು ಅವತ್ತಿನ ವಿಧಾನಸೌಧಕ್ಕೆ ವೆಚ್ಚ ಆದಂತದ್ದು ಎಂಬತ್ತರಿಂದ ತೊಂಬತ್ತು ಲಕ್ಷ ಅಂತಂತೇಳಿ ಅಂದಾಜನ್ನು ಮಾಡಿರ್ತಾರೆ. ಆದ್ರೆ ಅವತ್ತು ಖರ್ಚುಗಳು ಪ್ರತಿ ವರ್ಷನೂ ಜಾಸ್ತಿ ಜಾಸ್ತಿ ಆಗಿ ಆಗಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗ್ತದೆ. ಆ ಸಂದರ್ಭದಲ್ಲಿ ಕೆಂಗಲ್ ಹನುಮಂತಯ್ಯನವ್ರಿಗೆ ಯಾರು ಕೂಡ ಆರೋಪ ಮಾಡೋದಿಲ್ಲ. ಒಂದ್ ಸ್ವಲ್ಪ ವಿರೋಧ ಪಕ್ಷದವರು ಗುಸುಗುಸು ಅಂತ ಮಾತಾಡ್ಕೋತಾರಂತೆ, ಎಲ್ಲೋ ಇದ್ರಲ್ಲಿ ಅವ್ಯವಹಾರ ಆಗಿರ್ಬೋದು, ಕೆಂಗಲ್ ಹನುಮಂತಯ್ಯನವ್ರು ದುಡ್ಡು ಹೊಡೆದ್ಬಿಟ್ಟಿರ್ಬೋದು ಅಂತ ಗುಸುಗುಸು ಮಾತಾಡ್ಕೊಂಡಿದ್ದಕ್ಕೆ ಕೆಂಗಲ್ ಹನುಮಂತಯ್ಯನವರು ಅವತ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. ಅದೇ ಇವತ್ತಿನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮೇಲೆ ಕೋಟ್ಯಾಂತರ ರೂಪಾಯಿ ಹಗರಣ, ಮೂಡ ಹಗರಣ, ಎಲ್ಲ ಹಗರಣಗಳಿದ್ರು ಕೂಡ ಯಾವುದೇ ತರದ ಕೇರಿಲ್ಲ. ಇಂಥ ಸಜ್ಜನ ರಾಜಕಾರಣಿ ಅವತ್ತು ವಿಧಾನಸೌಧವನ್ನ ಕಟ್ಟಿ ರಾಜಭಾರ ಮಾಡ್ಲಿಲ್ಲ. ರಾಜ ಈ ಈ ಆರೋಪ ಕೇಳಿ ಬಂತು ಅಂತೇಳಿ ರಾಜೀನಾಮೆಯನ್ನ ಕೊಟ್ಟು ಅವ್ರು ವಿಧಾನಸೌಧದ ಮೆಟ್ಲೇ ಹತ್ಲಿಲ್ಲ ಕೆಂಗಲ್ ಹನುಮಂತಯ್ಯನವರು. ಇಂಥ ಮಹನೀಯರ ಸ್ಮಾರಕವನ್ನ ಮಾಡ್ಲಿಕ್ಕೆ ಯಾಕೆ ಜಿಲ್ಲಾಡಳಿತ ಸರ್ಕಾರಕ್ಕೆ ನಿರ್ಲಕ್ಷ್ಯ? ಇವತ್ತು ಈ ಜಿಲ್ಲೆಯ ರಾಜಕಾರಣಿಗಳು ಐದು ಜನ ಎಂ ಎಲ್ ಎಗಳಿದ್ದೀರಿ. ಇವತ್ತು ಒಬ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತಂತೇಳಿ ಈಗಾಗ್ಲೇ ಪೈಪೋಟಿ ರಾಜಕಾರಣ, ನಿಮ್ಮ ರಾಜಕಾರಣಿಗಳ ತೇವಲುಗಳನ್ನ ತೀರ್ಸ್ಕೊಳ್ಳಿಕ್ಕೆ ವಿಧಾನಸೌಧ ಕೆಂಗಲ್ ಹನುಮಂತಯ್ಯನವ್ರು ಕಟ್ಟಿದಂತ ವಿಧಾನಸೌಧ ಬೇಕು. ಆದ್ರೆ ಇದೇ ದೇವಸ್ಥಾನಕ್ಕೆ ಬರ್ತೀರಿ, ಎಲೆಕ್ಷನ್ ನಿಂತ್ಕೋಬೇಕಾದ್ರೆ, ಮಂತ್ರಿಗಳಾಗ್ಬೇಕಾದ್ರೆ ಈ ದೇವಸ್ಥಾನಕ್ಕೆ ಯಾರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ನಿಮ್ ಬಿ ಫಾರಂಗಳನ್ನ ಇಟ್ಟು ಪೂಜೆ ಮಾಡ್ತೀರಿ, ಮಾಡಿ, ತಪ್ಪೇನಿಲ್ಲ, ದೇವಸ್ಥಾನಕ್ಕೂ ಮಾಡ್ಬೇಕು. ಒಬ್ಬ ಎಂ ಎಲ್ ಎಗಾದ್ರೂ ಕೂಡ ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಕಾಣಿಸ್ಲಿಲ್ಲ, ಸ್ಮಾರಕ ಕಾಣಿಸ್ಲಿಲ್ಲ. ದುರ್ದೈವ, ಈ ಈ ಜಿಲ್ಲೆಯ ಜನರ ದುರ್ದೈವ, ಕೆಂಗಲ್ ಹನುಮಂತಯ್ಯನವರ ಅಭಿಮಾನಿಗಳ ದುರ್ದೈವ. ಇಂಥ ರಾಜಕಾರಣಿಗಳನ್ನ ಆಯ್ಕೆ ಮಾಡಿ ಕಳ್ಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ಜನರು ತಲೆಯನ್ನ ತಗ್ಗಿಸ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ಆ ಕಾರಣದಿಂದ ನಮ್ಮ ಮಲ್ಲಯ್ಯನವರು ನಾವು ಇವತ್ತು ಯಾವುದೇ ಕಾರಣಕ್ಕೂ ಇನ್ನು ಒಂದು ತಿಂಗಳ ಕಾಲ ಗಡುವನ್ನ ಕೊಡೋ ಕೊಡೋಣ. ಅಷ್ಟಲ್ಲೇನಾದ್ರೂ ಈ ಸ್ಮಾರಕವನ್ನ ಮಾಡಿ ಅಭಿವೃದ್ಧಿ ಮಾಡಿ ಪ್ರವಾಸಿ ತಾಣ ಎಲ್ರಿಗೂ ಕೂಡ ನೋಡುವಂತ ಪ್ರತಿನಿತ್ಯನೂ ಕೂಡ ಇಲ್ಲಿ ನೋಡಿ, ಇಲ್ಲೊಂದು ಪ್ರತಿಮೆಯನ್ನ ಮಾಡ್ಬೇಕು. ಕೆಂಗಲ್ ಹನುಮಂತಯ್ಯನವರ ಪ್ರತಿಮೆ ನೋಡಿ, ಇಲ್ಲಿ ಹುಟ್ಟೂರ್ನಲ್ಲೂ ಎಷ್ಟು ಲಕ್ಷಾಂತರ ಜನರು ತಿರುಗಾಡ್ತಾರೆ ಹೈವೇ. ಈ ಭಾಗದಲ್ಲಿ ಒಂದು ಕೆಂಗಲ್ ಹನುಮಂತಯ್ಯನವರ ಒಂದು ಸ್ಮಾರಕವನ್ನ ಇದನ್ನ ಅಭಿವೃದ್ಧಿಯನ್ನ ಪಡಿಸಿ ಅವರ ಪ್ರತಿಮೆಯನ್ನ ಒಂದು ನಿಲ್ಲಿಸ್ಬೇಕು. ಮತ್ತೆ ಪ್ರತಿನಿತ್ಯನೂ ಕೂಡ ಇವರ ಸ್ಮಾರಕಕ್ಕೆ ಪೂಜೆ ಆಗ್ಬೇಕು, ಹೂವು ಹಾಕುವಂತ ಕೆಲಸ ಆಗ್ಬೇಕು. ಇಷ್ಟು ಕೂಡ ಸಾಮಾಜಿಕ ಸೌಜನ್ಯವನ್ನು ಕೂಡ ನೀವು ತಾಲೂಕಾಡಳಿತ ಮತ್ತೆ ಜಿಲ್ಲಾಡಳಿತ ತೋರ್ಲಿಲ್ಲ ಅಂತ ಹೇಳಿದ್ರೆ ನೀವು ಯಾರು ಕೂಡ ವಿಧಾನಸೌಧದಲ್ಲಿ ಕೂತು ಅಧಿಕಾರ ಮಾಡ್ಲಿಕ್ಕೆ ಅನಾಲಾಯಕು, ಈ ರಾಜಕಾರಣಿಗಳು ಸರ್ಕಾರ ನಡೆಸಲಿಕ್ಕೆ ಅನಾಲಾಯಕು. ಹಾಗಾಗಿ ಈ ಜಿಲ್ಲೆಯ ಜನರು ತಲೆ ತಗ್ಗಿಸುವಂತ ಪರಿಸ್ಥಿತಿ ಈ ನಾಡಿಗೆ ನೋಡಿ. ಈಗ ಈಗಾಗ್ಲೇ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ಹತ್ತನೇ ತಾರೀಕು ಅಂತ ಹೇಳ್ತಾರೆ, ಫೆಬ್ರವರಿ ಹತ್ತನೇ ತಾರೀಕು ಮತ್ತೆ ಹದಿನಾಲ್ಕನೇ ತಾರೀಕು ಅಂತ ಹೇಳ್ತಾರೆ. ಗೊಂದಲ ಇದೆ ಅದು ವಿಕಿಪೀಡಿಯಾದಲ್ಲಿ, ಯೂಟ್ಯೂಬ್ ಅಲ್ಲೆಲ್ಲ. ಹದಿನಾಲ್ಕನೇ ತಾರೀಕು ಹುಟ್ಟದಬ್ಬ ಇದೆ, ಕೆಂಗಲ್ ಹನುಮಂತಯ್ಯನವ್ರ ಹುಟ್ಟದಬ್ಬ. ಆವತ್ತು ಈ ಜಿಲ್ಲಾಧಿಕಾರಿಗಳು ಈ ಸ್ಪಾಟ್ಗೆ ಬಂದು ಈ ಸಮಾಧಿಯ ಜಾಗಕ್ಕೆ ಬಂದು ಇದನ್ನೆಲ್ಲ ವೀಕ್ಷಣೆಯನ್ನು ಮಾಡಿ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇದು ಸ್ಮಾರಕ ಮಾಡ್ಲಿಕ್ಕೆ ಎಲ್ಲ ಕಾರ್ಯವೈಖರಿಗಳನ್ನ ಕೂಡಲೇ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ, ನಮ್ಮ ಸಂಘಟನೆಗಳ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರ್ಕೊಂಡು ನಾವು ಪ್ರತಿಭಟನೆ ಮಾಡ್ಲಿಕ್ಕೂ ಕೂಡ ಒಂದು ತಿಂಗಳು ಗಡುವು ಕೊಡ್ತಾ ಇದೀವಿ. ಇಲ್ಲ ಅಂತಂತ ಹೇಳಿದ್ರೆ ನಾವು ಒಂದ್ ದಿವಸ ಈ ಈ ರಾಜ್ಯದ ಜನರ ಆ ಮನಸ್ಸಿಗೆ ಈ ಇವ್ರು ಮಾಡಿರ್ತಕ್ಕಂಥ ಅಯೋಗ್ಯರು, ಇವರು ನಿಜವಾಗ್ಲೂ ಕೂಡ ಕೆಂಗಲ್ ಹನುಮಂತಯ್ಯನವರ ಮಾ ಅವಮಾನ ಮಾಡಿ ಏ ಯಾವ ಮುಖ ಹೊತ್ಕೊಂಡು ನೀವು ವಿಧಾನಸೌಧದಲ್ಲಿ ಕೂತ್ಕೋತೀರಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಈಗ ನಮ್ಮ ಮಲ್ಲಯ್ಯನವರು ಅದ್ರ ಬಗ್ಗೆ ಮಾತಾಡ್ತಾರೆ.
ಸರ್ ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರು ಇವತ್ತು ಭಾಳಷ್ಟು ಜನ ತಾಲೂಕಿನಿಂದ ಎಲ್ಲ ಬಂದಿದ್ದೀರಿ, ಸ್ವಾಗತ ಕೋರ್ತಾ. ಕೆಂಗಲ್ ಹನುಮ ಹನುಮಂತಯ್ಯನವರ ಇದು ಸ್ಮಾರಕ ಅಂತ ಏನು ಕುರುವೇ ಇಲ್ಲ, ಇಲ್ಲಿ ಗುರ್ತೇ ಇಲ್ಲಪ್ಪ ಏನು. ಇಲ್ಲಿ ಅವರ ಒಂದು ಸ್ಟ್ಯಾಚ್ಯೂ ಇಲ್ಲ, ಇಲ್ಲ ಮುಂದೆ ಒಂದು ಬೋರ್ಡ್ ಇಲ್ಲ. ಇಲ್ಲಿರ್ತಕ್ಕಂಥ ಏನು ಸುತ್ತ ಕಸ ಕಡ್ಡಿಗಳು ನೋಡಿದ್ರೆ ಈ ಪುರಾತತ್ವ ಇಲಾಖೆ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಇದೆಯಾ ಸತ್ತೋ ಇದೆಯಾ ಅನ್ನುವಂತಕ್ಕಂಥದ್ದು ನಮ್ಮ ಗಮನಕ್ಕೆಲ್ಲ ಬರ್ತಾ ಇದೆ. ಯಾಕೆಂದ್ರೆ ಕೆಂಗಲ್ ಹನುಮಂತಯ್ಯನವರು ಈ ರಾಷ್ಟ್ರ ಕಂಡ, ಈ ನಾಡು ಕಂಡ ಒಬ್ಬ ಧೀಮಂತ ನಾಯಕ. ಕೇಂದ್ರ ಸರ್ಕಾರದಲ್ಲಿ ಅವರು ಮಂತ್ರಿಯಾಗಿದ್ದರು, ರಾಜ್ಯದ ಮುಖ್ಯಮಂತ್ರಿಯಾಗಿ ಒಳ್ಳೆ ವಿಧಾನಸೌಧ ಕಟ್ಕೊಟ್ರು. ಇವತ್ತು ಇರ್ತಕ್ಕಂಥ ಏನು ಯಜ್ಞ, ಇಡೀ ಯಜ್ಞಗಳ ಸೇರ್ಕೊಂಡಿವಲ್ಲ ಒಳಗಡೆ, ಇವ್ರಿಗೆಲ್ಲ ಒಳ್ಳೆ ಬಿಲ್ಡಿಂಗ್ ಕಟ್ಕೊಬಿಟ್ಟು ಹೋದ್ರು. ಆದರೆ ಇವತ್ತಿನ ಆಡಳಿತಕ್ಕೂ ಕೆಂಗಲ್ ಹನುಮಂತಯ್ಯನ ಆಡಳಿತಕ್ಕೂ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ಇವತ್ತು ತಮಗೂ ಗೊತ್ತದೆ, ನಮಗೆಲ್ಲ ಗೊತ್ತಿದೆ ಯಾವ ರೀತಿ ನಡೀತಾ ಇದೆ ಅಂತ. ಇವತ್ತು ಭ್ರಷ್ಟಾಚಾರ ಕೂಪಾಗಿರ್ತಕ್ಕಂಥ ಈ ರಾಜ್ಯದಲ್ಲಿ ಕೆಂಗಲ್ ಹನುಮಂತಯ್ಯರು ಕೊಟ್ಟಂಥ ಒಂದು ಆದರ್ಶ ಏನಿದೆ ಅದನ್ನು ಯಾರೂ ಅಳವಡಿಸ್ಕೊತಾ ಇಲ್ಲ. ಅವ್ರನ್ನ ಮರ್ತ್ಬಿಟ್ಟಿರುವಂಥ ಈ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮುಂದೆ ಏನು ಮಾಡ್ಬೋದು? ಯಾಕೆಂದರೆ ಇವತ್ತು ಕೆಂಗಲ್ ಹನುಮಂತಯ್ಯನವರು ಬಂದಾಗ ಒಂದು ಸರಳವಾಗಿ ಏನೋ ಒಂದು ರೆಸ್ಟ್ ತಗೊಳ್ಳೋಕ್ಕೋಸ್ಕರವಾಗಿ ಆ ಒಂದು ಗುಡ್ಡ ಮೇಲೆ ಒಂದು ಸಣ್ಣದಾಗಿ ಸರಳವಾಗಿ ಒಂದು ಬಿಲ್ಡಿಂಗ್ ಕಟ್ಕೊಂಡಿದ್ರು. ನಾವು ಹೋಗಿ ನೋಡಿದ್ದೀವಿ ಅದ. ಇವತ್ತು ಅದು ಕೂಡ ಅಲ್ಲಿ ಮೇಲಕ್ಕೆ ಹೋಗ್ದಂಗೆ ಆಗಿದೆ. ಆ ಗುಡ್ಡೆ ಸುಣ್ಣ ಚಿಕ್ಕ ಗುಡ್ಡೆ, ಆ ಚಿಕ್ಕ ಗುಡ್ಡೆ ಮೇಲೆ ಹೋಗೋಕ್ಕಾಗಲ್ಲ, ಮತ್ತೆ ಅದೆಲ್ಲ ಕಳ್ಕೊಂಡ್ ಬಿಡ್ತಾ ಇದೆ ಅಂತಕ್ಕಂಥದ್ದು ಕೂಡ ಕಾಣ್ತಾ ಇದೆ. ಹಂಗಾಗಿ ಕೆಂಗಲ್ ಹನುಮಂತಯ್ಯನವ್ರಿಗೆ ಗೌರವ ಕೊಡೋದಿದ್ರೆ ಈ ತಾಲೂಕು ಆಡಳಿತ ಇರ್ಬೋದು, ಈ ಜಿಲ್ಲೆ ಒಳಗಿರ್ತಕ್ಕಂಥ ಎಲ್ಲ ಶಾಸಕರು ಇರ್ಬೋದು, ಏ ನಮ್ಮ ಡಿ ಸಿ ಎಂ ಇರ್ಬೋದು, ಇವರೆಲ್ಲ ಸೇರಿ ಕೆಂಗಲ್ ಹನುಮಂತಯ್ಯನವ್ರನ್ನ ನೆನ್ಕೊಳ್ತಕ್ಕಂಥ ಒಂದು ಕಾರ್ಯ ಹದಿನಾಲ್ಕನೇ ತಾರೀಕು ಅಂತ ಹೇಳ್ತಾರೆ ನೆನ್ಕೊಂಡು ಮತ್ತೆ ಏನು ಕಾಯಕಲ್ಪ ಮಾಡ್ಬೋದು ಇಲ್ಲಿಗೆ ಅಂತಕ್ಕಂಥದ್ದನ್ನ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಅಂದ್ರೆ ಕೆಂಗಲ್ ಹನುಮಂತಯ್ಯನವರು ಅಂತ ಒಬ್ಬ ರಾಜಕಾರಣಿ ಈ ದೇಶದ ಹುಟ್ಟಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅವರು ಸ್ವಾರ್ಥಕ್ಕೆ ಏನೂ ಮಾಡ್ಕೊಂಡಿಲ್ಲ, ಮಕ್ಕಳಿಗೋಸ್ಕರ ಆಸ್ತಿ ಮಾಡಿಲ್ಲ, ಅವ್ರು ಏನು ಮಾಡ್ಕೊಳ್ದೇನೆ ಅವರು ಬೇರೆ ಬೇರೆ ರಾಜಕಾರಣದ ವಿಚಾರದಲ್ಲಿ ಏನು ಭಿನ್ನಾಭಿಪ್ರಾಯ ಇಟ್ಕೊಂಡು ಅವರು ರಾಜೀನಾಮೆ ಕೊಟ್ಟು ನಿವೃತ್ತಿಯಾದ ಹೊರತು ಅವ್ರು ಭ್ರಷ್ಟಾಚಾರ ಮಾಡೋ ಇನ್ನೊಂದು ಮಾಡೋ ಹೋದ್ರು ಅಂತ ಯಾರು ಹೇಳೋಕೆ ಸಾಧ್ಯನೇ ಇಲ್ಲದೆ ಇರುವಂತಹ ಸಂದರ್ಭ. ಹಂಗಾಗಿ ಈ ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ತಕ್ಷಣ ಸ್ಪಂದಿಸಿ ಇವತ್ತು ಮಾಹಿತಿ ಹೋದ ತಕ್ಷಣ ಈ ತಹಸೀಲ್ದಾರ್ ಇರ್ಬೋದು ಬಂದು ಇಲ್ಲಿ ಮಾಹಿತಿ ತಗೋಬೇಕು. ಕೆಂಗಲ್ ಹನುಮಂತಯ್ಯನವರು ಏನಿಲ್ಲಿ ಈ ಸ್ಮಾರಕ ಏನು ಮಾಡ್ತಾರೆ ಅವತ್ತು, ಈ ಗುರುತು ಏನಾರ ಇದೆಯಾ ಹನುಮಂತಯ್ಯನವ್ರದ್ದು ಇಲ್ಲಿಗೆ ಸ್ಮಾರಕಕ್ಕೆ? ಹಂಗಾಗಿ ಇಲ್ಲೊಂದು ಸ್ಟ್ಯಾಚ್ಯೂ ನಿರ್ಮಾಣ ಆಗಬೇಕು, ದೊಡ್ಡ ಮಟ್ಟದಲ್ಲಿ ಒಂದು ಇದಾಗಬೇಕು ಅಂತ ಹೇಳ್ತಾ ಒತ್ತಾಯ ಮಾಡ್ತಾ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಮತ್ತೆ ಇನ್ನೊಂದು ವಿಚಾರ ಮರ್ತೆ ಬ್ರದರ್, ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂತ ಒಂದಿದೆ ಇಲ್ಲಿ.
ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಧಿಕಾರಿ ಏನ್ ಮಾಡ್ತಿದಾರೋ ಗೊತ್ತಿಲ್ಲ.
ಪುರಾತತ್ವ ಇಲಾಖೆ.
ಪುರಾತತ್ವ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವತ್ರ ಜವಾಬ್ದಾರಿ ಏನು? ಬೇರೆ ಬೇರೆ ಯಾರೋ ಕೆಲ್ಸಕ್ಕೆ ಬರ್ದೇ ಇದ್ದವರೆಲ್ಲ ಹುಟ್ಟುಹಬ್ಬಗಳು, ಸ್ಮರಣೆಗಳು ಮಾಡ್ತಾರೆ. ಕೆಂಗಲ್ ಹನುಮಂತಯ್ಯನವ್ರನ್ನ ಮರ್ತು ಬಿಟ್ಟಿದ್ದಾರೆ. ಈಗ ಕನ್ನಡ ಮತ್ತು ಸಂಸ್ಕೃತಿ ಯಾಕೆ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ದಯವಿಟ್ಟು ನೀವು ಕೇಳಬೇಕು, ನೀವೆಲ್ಲರೂ ಕೂಡ ಕೇಳಬೇಕು. ಹಾಗಾಗಿ ನಾವೆಲ್ಲ ಒಂದ್- ನಾವೆಲ್ಲ ಒಂದು ಸಭೆ ಮಾಡ್ತೀವಿ.
ಮಾಧ್ಯಮದಲ್ಲಿ ಬರಬೇಕು.
ಒಂದು ತಿಂಗಳ ಗಡುವು ಜಿಲ್ಲಾಡಳಿತಕ್ಕೆ. ಒಂದೆಲ್ಲರನ್ನು ಕೂತು ಒಂದು ಸಭೆ ಮಾಡಿ ಒಂದು ಉಗ್ರ ಸ್ವರೂಪದ ಹೋರಾಟಕ್ಕೆ ಒಂದು ಅವರ ಅಭಿಮಾನಿಗಳಿಗೆಲ್ಲ ಕರೆ ಕೊಡ್ತೀವಿ. ಕೆಂಗಲ್ ಹನುಮಂತಯ್ಯನವರ ಅಭಿಮಾನಿಗಳು ಎಲ್ಲರೂ ಬರಲಿ. ನಂತರದ ತೀರ್ಮಾನವನ್ನ ಜನರಿಗೆ ಬಿಡೋಣ, ಆಗ್ಬೋದಾ?
ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಹತ್ರ ಇದ್ದೀವಿ. ವಿಚಾರ ಏನಂತ ಹೇಳಿದ್ರೆ, ಇವತ್ತು ಏನು ಅವತ್ತಿನ ದಿವಸ ಏನೋ ಇಲ್ಲಿ ಜನ ಸೇರ್ಕೊಂಡು ಸಮಾಧಿ ಕಟ್ಟಿದ್ರು, ಅದ್ರ ಬಗ್ಗೆ ಯಾವುದೇ ವ್ಯವಸ್ಥೆ ಶುಚಿತ್ವ ಇಲ್ಲದೆ ಇರ್ತಕ್ಕಂಥ ಇವತ್ತು ನೀನು ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಏನು ಉದಾಸೀನ ಮಾಡ್ತಾ ಇದೆ, ಮರ್ತು ಬಿಟ್ಟಿದ್ದಾರೆ. ಸಂಬಂಧಪಟ್ಟಂಥ ಏನು ಪುರಾತತ್ವ ಇಲಾಖೆ ಇರ್ಬೋದು, ಸಂ.